ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜುಲೈ ಇಪ್ಪತ್ನಾಲ್ಕರಂದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಗೌಡಗೆರೆಯ ಶ್ರೀ chamundeshwari ಕ್ಷೇತ್ರದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ malleshGuruji ಅವರು ತಿಳಿಸಿದರು. ತಾಲೂಕಿನ ಗೌಡಗೆರೆಯ ವಿಶ್ವಪ್ರಸಿದ್ಧ ಶ್ರೀ chamundeshwari ಪುಣ್ಯಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು.
ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭೀಮನ ಅಮಾವಾಸ್ಯೆ ಅಂದರೆ ಶ್ರೀ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂಥದ್ದು. ಅದರೊಳಗೆ ಈ ಕಳೆದಂಥ ಮೂರ್ನಾಲ್ಕು ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂಥದ್ದು, ಭಕ್ತರ ಸಂಖ್ಯೆ ಅಧಿಕವಾಗ್ತಾ ಇರುವಂಥ ಒಂದು ಸಂದರ್ಭ. ಆದ್ರಿಂದ ಈ ವರ್ಷವೂ ಸಹ ರಥೋತ್ಸವ, ಹಾಲರವಿ ಸೇವೆ ಎಲ್ಲ ಇರುವಂಥ ಒಂದು ಸಂದರ್ಭ. ಮತ್ತು ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿ ನಡೀತಾ ಇರುವಂಥದ್ದು ಕ್ಷೇತ್ರದಲ್ಲಿ. ಈ ವರ್ಷ ದೇವಿಯ ಹಿಂಬದಿಲಿರುವಂಥ ವಾಟರ್ ಫಾಲ್ಸ್ ಅಂದ್ರೆ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡ್ತಾ ಇರುವಂಥದ್ದು ಈ ವರ್ಷ. ಆದ್ರಿಂದ ಎಲ್ಲ ಸಕಲ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಬೇಕು ಅಂತ ನನ್ನ ವೈಯಕ್ತಿಕ ಭಕ್ತಾದಿಗಳಿಗೆ ವಿನಂತಿ. ಆಹ್ವಾನಿತರಾಗಿ ಡೆಪ್ಟಿ ಸಿ ಎಂ ಕರಿಬೇಕು ಅಂತ ಮಾತಾಡಿವಿ, ಅವ್ರದ್ದು ಇನ್ನೂ ಇದು ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಬರ್ತೀನಿ ಅಂತ ವೈಯಕ್ತಿಕವಾಗಿ ಹೇಳೋರು ಅವರು ಬಂದೇ ಬರ್ತೀನಿ ಅಂತ. ನಾವು ಹೋಗಿ ಕ್ಷೇತ್ರದ ವತಿಯಿಂದ ನಾವು ಅವ್ರಿಗೆ ಆಹ್ವಾನ ಮಾಡಬೇಕು. ಮತ್ತೆ ಕ್ಷೇತ್ರದ ಎಮ್ ಎಲ್ ಎ ಅವ್ರನ್ನ ಆಹ್ವಾನ ಆಹ್ವಾನ ಮಾಡಿವಿ. ಇನ್ನು ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕ್ಷೇತ್ರಕ್ಕೆ ಬರ್ತಾರೆ, ಚಲನಚಿತ್ರ ನಟರು ಬರ್ತಾರೆ, ಕಿರುತೆರೆ ನಟರುಗಳು ಬರ್ತಾರೆ. ಅಂದ್ರೆ ಎಷ್ಟೋ ಜನ ಪ್ರೋಟೋಕಾಲ್ ಇಲ್ದೇ ಬರುವಂತ ಒಂದು ಸಂದರ್ಭನೂ ಐತೆ. ಏನಪ್ಪಾ ಅಂತಂದ್ರೆ ದೇವಿಯ ಹಿಂಬದಿಲಿ ವಾಟರ್ ಫಾಲ್ಸ್ ಲೋಕಾರ್ಪಣೆ ಮಾಡ್ತಾರೆ ಅಂದ್ರೆ ಬಹಳ ಒಂದು ವಿಶೇಷತೆ. ಯಾಕೆಂದ್ರೆ ನಾಲ್ಕು ಐದನೇ ವರ್ಷ ಇದು ದೇವಿಯ ಮೂರ್ತಿ ಲೋಕಾರ್ಪಣೆ ಮಾಡಿ ಮಾಡಿ ಆ, ಇಪ್ಪತ್ತೊಂದರಲ್ಲಿ ದೇವಿ ಮೂರ್ತಿ ಓಪನ್ ಆಯ್ತು. ಇಪ್ಪತ್ತೆರಡರಲ್ಲಿ ಎಲ್ರಿಗೂ ಗೊತ್ತಿದ್ದಂಗೆ ಏಷ್ಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಆ ತಾಯಿಗೆ ಮಹಾಮಸ್ತಾಭಿಷೇಕ ಆಯಿತು. ಇಪ್ಪತ್ತ್ ಮೂರರಲ್ಲಿ ಶತಚಂಡಿಕಾ ಯಾಗ ಆಯಿತು. ಇಪ್ಪತ್ನಾಲ್ಕರಲ್ಲಿ ದೇವಿಗೆ ತೇರನ್ನು ಸಮರ್ಪಣೆ ಮಾಡಾಯಿತು. ಈ ಸತಿ ಇಪ್ಪತ್ತೈದನೇ ಇಸ್ವಿಲಿ ದೇವಿಯ ಹಿಂಬದಿಯಲ್ಲಿ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡುವಂತ ಉದ್ದೇಶ ಆಯ್ತು. ಈಗ ಆಲ್ರೆಡಿ ಅದು ಈಗ ಕೊಡ್ಬೇಕಾಯ್ತು, ಕಾರಣಾಂತರಗಳಿಂದ ಈಗ ಮಳೆ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಮತ್ತೆ ಕೆಲಸ ತುಂಬಾ ಇರೋದ್ರಿಂದ ನಿಧಾನ ಆಗ್ತದೆ. ಮುಕ್ಕಾಲು ಭಾಗ ಮುಕ್ತಾಯ ಆಗದೆ, ಎಪ್ಪತ್ತೈದು ಭಾಗ ಮುಕ್ತಾಯ ಆಗದೆ, ಇನ್ನು ಇಪ್ಪತ್ತೈದು ಭಾಗ ಮಾತ್ರ ಬಾಕಿ ಉಳಿದಿರುವಂಥದ್ದು.
ಯಾವಾಗ ನಿರೀಕ್ಷೆ ಮಾಡ್ಬೋದು?
ನಮ್ಗೆ ಇನ್ನೊಂದು ಎರಡರಿಂದ ಮೂರು ತಿಂಗಳೊಳಗಡೆ ಸಿಂಹನುವೇ ಲೋಕಾರ್ಪಣೆ ಆಗೋದು. ಅದು ವಿಶ್ವದಲ್ಲಿ ಅತಿ ಎತ್ತರವಾದಂಥ ಪಂಚಲೋಹದ ಸಿಂಹ ಅಂತ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರುವಂಥದ್ದು. ಇವಾಗ
ಭೀಮನ ಅಮಾವಾಸ್ಯೆ ವಿಶೇಷ ಇದೆ, ಅವತ್ತೇನೇನು?
ಭೀಮನ ಅಮಾವಾಸ್ಯೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅಂದ್ರೆ ಆಷಾಢ ಮಾಸದ ಕೊನೆಯ ಅಂತಿಮ ಶ್ರಾವಣದ ಪ್ರಾರಂಭ. ಇದರಲ್ಲಿ ಆಷಾಢದಲ್ಲಿ ಹೊಸ ದಂಪತಿಗಳು ಗಂಡನ ಕಾಲ್ ತೊಳೆದು, ಹೆಂಡತಿ ಗಂಡನ ಕಾಲ್ ತೊಳೆದು ತನ್ನ ಮುತ್ತೈದೆ ವೃದ್ಧಿಯಾಗ್ಲಿ, ಭೀಮನ್ ತರ ನನ್ನ ಗಂಡನಿಗೂ ವೃದ್ಧಿ ಶಕ್ತಿ ಇರ್ಲಿ ಅನ್ನೋದು ಒಂದು ಉದ್ದೇಶ ಅದೇ. ಆದ್ರಿಂದ ಎಲ್ಲರೂ ದಂಪತಿಗಳ ಸಮೇತ ಬಂದು ತೇರ್ಗೆ ಹಣ್ಣು ಜವನ ಎಸು ಎಸೆಯುವಂತ ಒಂದು ಪದ್ಧತಿ ಐತೆ ಕ್ಷೇತ್ರದಲ್ಲಿ. ಆದ್ರಿಂದ ಬಹಳ ಒಂದು ಪವರ್ಫುಲ್ಲು. ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ, ಏನ್ ಮೊದಲಿಂದ ಸಿಕ್ಕಿರುವಂತ ಮೂರ್ತಿಗೆ ಅಭಿಷೇಕ ಮಾಡುವಂಥದ್ದು ಬಹಳ ವಿಶೇಷತೆ ಐತೆ. ಆದ್ರಿಂದ ಎಲ್ಲ ಭಕ್ತಾದಿಗಳು ತುಂಬಾ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಆ ದೇವಿಯ ಮೂರ್ತಿಗೆ ಅವರು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಲ್ಲದೆ ಅವ್ರ ಕೈಯಾರ ಅವ್ರಿಗೆ ಅಭಿಷೇಕ ಮಾಡ್ಸಕ್ಕೆ ಒಂದು ಅವಕಾಶ ಇರ್ತದೆ.
ಯಾಕಂದ್ರೆ ದಿನೇ ದಿನೇ ಪ್ರತಿ ವರ್ಷ ಭಕ್ತರ ಗಣನೀಯ ಜಾಸ್ತಿ ಆಗ್ತದೆ. ಅದು ಎಷ್ಟು ಜನ ಸೇರ್ತಾರೆ ಅಂತ ನಮಗೂ ನಿರೀಕ್ಷೆ ಇಲ್ಲ. ಆದ್ರೆ ನಾವು ಎಷ್ಟೇ ಭಕ್ತಾದಿಗಳು ಬಂದರೂ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ದಾಸೋಹದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ದಾಸೋಹದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ದೇನು ನಮ್ಮ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದ್ದದೋ ಆ ದಾಸೋಹದ ಡೈನಿಂಗ್ ಅಲ್ಲಿ ಯಥಾ ಪ್ರಕಾರ ಹೋಗ್ತಾ ಇರ್ತದೆ. ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡಿವಿ. ಹತ್ತು ಕಡೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡ್ತಾವೆ. ಒಟ್ಟಲ್ಲಿ ಎಲ್ಲೂ ನೂಕು ನುಗ್ಲಾಗಕ್ಕಿಲ್ಲ, ಎಲ್ಗೂ ಯಾರಿಗೂ ಕ್ಷೇತ್ರಕ್ಕೆ ಬಂದವರಿಗೆ ಪ್ರಸಾದದ ವ್ಯವಸ್ಥೆ ಇಲ್ಲ, ನಾನು ಹಸ್ಕು ಅದೇ ಅನ್ನೋ ವ್ಯವಸ್ಥೆ ಮಾಡಕ್ಕಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಹತ್ತು ಕೌಂಟರ್ಗಳು ಮಾಡಿ ಬೊಪ್ಪೆ ಸಿಸ್ಟಮ್ ಮಾಡಿ ವ್ಯವಸ್ಥೆ ಮಾಡ್ತಾರೆ. ವ್ಯವಸ್ಥೆ ಇಲ್ಲ ಕ್ಷೇತ್ರದಲ್ಲಿ. ಆದ್ರಿಂದ ಅಂಗವಿಕಲರಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ ಒಂದು ವರ್ಷದ ಒಳಪಟ್ಟ ತಾಯಿ ಮಗುಗೆ ವಿಶೇಷ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿವಿ, ಒಂದು ಲೈನ್ ಮಾಡ್ಕೊಟ್ಟಿವಿ. ಅಂದ್ರೆ ಪ್ರೋಟೋಕಾಲ್ ಮಾಡುವಂಥವ್ರಿಗೆ, ವಿ ಐ ಪಿಗಳಿಗೆ ಅಲ್ಲಿ ಒಂದು ವ್ಯವಸ್ಥೆ ಮಾಡಿವಿ, ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಈಗ ನಮ್ಮಲ್ಲಿ ಏನಾಗದಂದ್ರೆ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಏಕಕಾಲದಲ್ಲಿ ಸ್ಟ್ರಕ್ ಆದ್ರೂ ನಿಂತ್ಕೊಳ್ಳುವಂಥ ವ್ಯವಸ್ಥೆ ನಾವು ಮಾಡಿಟ್ಟಿವಿ. ಯಾಕೆಂದ್ರೆ ಯಾವುದೇ ಮಳೆ ಬರಲಿ, ಬಿಸಿಲು ಬರಲಿ, ಏನೇ ಬಂದರೂ ತೊಂದರೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಇವಾಗ. ಮತ್ತೆ ಅದಕ್ಕಿಂತ ಇನ್ನೂ ಹೆಚ್ಚಾದ್ರೆ ಹೊರಗಡೆ ಸರದಿ ಸಾಲು ಮಾಡೋಕ್ಕೆ ಈಗಿನ ಭೀಮನ ಅಮಾವಾಸ್ಯೆ ಪ್ರಯುಕ್ತನೇ ಮರ ಕಡಿಸಿ ಎಲ್ಲ ವ್ಯವಸ್ಥೆ ಮಾಡಿಸಿ ಸರದಿ ಸಾಲುಗಳನ್ನ ವ್ಯವಸ್ಥೆ ಎಲ್ಲನೂ ನಡ್ ನಡೆದಿದೆ. ಅಲ್ಲಿಗೂ ನಾವು ಇದಾಕ್ಸ್ತಾವಿ, ಬಿಸಿಲು ಗಿಸ್ಲು ಏನಾರ ಬಂದ್ರೆ ಇರಲಿ ಅಂತ ಅಂದ್ಬಿಟ್ಟು ಸಾಮಿಯಾನ ಹಾಕ್ಸಿ ಅಲ್ಲೂ ವ್ಯವಸ್ಥೆ ಮಾಡ್ತಾವಿ. ಮತ್ತೆ ಸರದಿ ಸಾಲಲ್ಲಿ ಬರಬೇಕಾದ್ರೆ ಗಂಟೆಗಟ್ಟಲೆ ಆದ್ರೂ ತೊಂದರೆ ಆಗೋದು ಬೇಡ ಅಂತಂದ್ಬಿಟ್ಟು ಮಧ್ಯದಲ್ಲಿ ನೀರಿನ ವ್ಯವಸ್ಥೆ ಆಗ್ಬೋದು, ಆಮೇಲೆ ಬಿ ಪಿ ಶುಗರ್ ಏನಾರ ಇದ್ರೆ ಮಧ್ಯದಲ್ಲಿ ಪೇಪರ್ಮೆಂಟು ಏನಾರ ಒಂದು ಸಿಹಿ ಪದಾರ್ಥ ಏನೋ ಒಂದು ಕೊಡುವಂಥ ವ್ಯವಸ್ಥೆ ಆಗ್ಬೋದು, ಅದೆಲ್ಲನೂ ಮಾಡಿವಿ. ಮತ್ತೆ ಮಕ್ಕಳುಗಳಿಗೆ ಹಾಲಿನ ವಿತರಣೆ ಮಾಡಬೇಕು ಅಂತ ವ್ಯವಸ್ಥೆ ಮಾಡಿ ಹಾಲಿನ ವ್ಯವಸ್ಥೆನೂ ಮಾಡಿವಿ. ಒಟ್ಟಿನಲ್ಲಿ ನಮ್ಮ ಕೈ ಕ್ಷೇತ್ರದ ವತಿಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟೆಲ್ಲನೂ ವ್ಯವಸ್ಥೆ ಮಾಡಿ ತಗೊಂಡಿರುವಂಥದ್ದು. ಸರದಿ ಸಾಲಲ್ಲಿ ಯಾರು ಅಪ್ಪಿತಪ್ಪಿ ನನಗೆ ದರ್ಶನ ಮಾಡೋಕ್ಕಾಗಲ್ಲ, ನನಗೆ ಸುಸ್ತಾಗ್ತದೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ ಅಂದರೆ ನೂರು ಮೀಟ್ರು ಒಂದು ಜಾಗಕ್ಕೆ, ಅಂದರೆ ಮುನ್ನೂರು ಅಡಿ ಒಂದೊಂದು ಜಾಗಕ್ಕೆ ಹೊರಗಡೆ ಹೋಗೋಕೆ ಎಂಟ್ರೆನ್ಸ್ ಕೊಡ್ತಾವೆ. ದರ್ಶನ ಮಾಡೋಕ್ಕಾಗಲ್ಲ, ಗಂಟೆಗಟ್ಟಲೆ ಆಗ್ತು ಅಂತಂದರೆ ಮಧ್ಯರಾತ್ರಿ ಎರಡು ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಏನು ಮಧ್ಯರಾತ್ರಿ ಎರಡು ಗಂಟೆ ಬರ್ತದೋ ಆ ಎರಡು ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಆದ್ರಿಂದ ನಡಿಯ ನಾನು ಆಗಲ್ಲ ದರ್ಶನ ಮಾಡೋಕ್ಕೆ ತುಂಬ ಸುಸ್ತಾಗ್ತದೆ ಅಂದ್ರೆ ಹೊರಗಡೆ ಹೋಗ್ಬಿಡ್ತೀನಿ ಅಂದರೆ ಹೊರಗಡೆ ಹೋಗೋಕ್ಕೆ ವ್ಯವಸ್ಥೆ ಇದೆ. ಮತ್ತೆ ಹೊರಗಡೆ ಹೋಗಿದ್ದು ತಿರ್ಗಿ ನಾನು ಮತ್ತೆ ನನಗೆ ಟಾಯ್ಲೆಟ್ ವ್ಯವಸ್ಥೆ ಪ್ರಾಬ್ಲಮ್ ಅದೇ ಹೋಗಿದ್ದು ಬರ್ತೀನಿ ಅಂದರೆ ತಿರ್ಗಿ ಮತ್ತೆ ಅವ್ರಿಗೆ ನಾವು ಒಂದು ವ್ಯವಸ್ಥೆ ಮಾಡ್ತಾವೆ. ಹೋಗಿದ್ದು ಮತ್ತೆ ಬಂದು ಜೈನ್ ಆಗೋಕ್ಕೂ ಒಂದು ವ್ಯವಸ್ಥೆ ಮಾಡ್ತಾವೆ. ಮುಖ್ಯವಾಗಿ ಬೇಕಾಗಿರ್ತದ್ದು ಶೌಚಾಲಯಗಳ ವ್ಯವಸ್ಥೆ. ಶೌಚಾಲಯಗಳ ವ್ಯವಸ್ಥೆ ನಾವು ರೆಡಿ ಮಾಡೀವಿ. ಮಲಗಲಿಕ್ಕೆ ತಂಗುದಾಣಗಳಿಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ಪ್ರತಿನಿತ್ಯ ನಿತ್ಯ ನಿರಂತರ ದಾಸೋಹ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಯಾವುದೇ ಸಮಯ ಸಂದರ್ಭದಲ್ಲಿ ದಾಸೋಹದ ವ್ಯವಸ್ಥೆ ನಡೀತಾ ಇದೆ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯೂ ಸುಧಾ ತುಂಬ ಬಹಳ ಎಚ್ಚರಿಕೆ ವಹಿಸಬೇಕು ಅಂತ ನಮಗೂ ಮಾರ್ಗದರ್ಶನಗಳನ್ನು ನೀಡವ್ರೆ. ಆ ಮಾರ್ಗದರ್ಶನ ಅವ್ರು ಕೊಟ್ಟಿರುವಂಥ ಮಾರ್ಗದರ್ಶನದ ಪ್ರಕಾರ ಶ್ರೀ ಕ್ಷೇತ್ರದ ಎಲ್ಲ ಮುಂಜಾಗ್ರತೆ ಮತ್ತು ಸಿ ಸಿ ಟಿ ವಿಗಳನ್ನು ಅಳವಡಿಸಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯಗಳಾಗ್ತದೋ ಅಷ್ಟು ಸಾಧ್ಯತೆಗಳಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾವೆ. ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಬಹಳ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ವ್ಯವಸ್ಥೆ ಮಾಡ್ತಾರೆ.